ಈ 5 ವಸ್ತುಗಳನ್ನು ಕೈಯಿಂದ ನೀಡಿದರೆ ಹಣದ ಸಮಸ್ಯೆ ತಪ್ಪಿದ್ದಲ್ಲ. ಕೆಲವೊಂದು ವಸ್ತುಗಳನ್ನು ನಾವು ನಮ್ಮ ಕೈಯಿಂದ ಇನ್ನೊಬ್ಬರ ಕೈಗೆ ನೀಡುವುದರಿಂದ ಹಣದ ಸಮಸ್ಯೆಗಳನ್ನು, ಆರ್ಥಿಕ ಸಂಕಷ್ಟವನ್ನು ಎದುರಿಸಬೇಕಾಗುತ್ತದೆ. ಯಾವ ವಸ್ತುಗಳನ್ನು ನಮ್ಮ ಕೈಯಿಂದ ಇನ್ನೊಬ್ಬರ ಕೈಗೆ ನೀಡಬಾರದು, ಇದರ ಪರಿಣಾಮವೇನು ಎಂದು ನೋಡೋಣ. ಹಣದ ವ್ಯವಹಾರಗಳನ್ನು ಬಹಳ ತಿಳುವಳಿಕೆಯಿಂದ ಮಾಡಬೇಕು ಎಂದು ನಮ್ಮ ಹಿರಿಯರು ಯಾವಾಗಲೂ ಹೇಳುತ್ತಿರುತ್ತಾರೆ. ಆದರೆ ಹಣದ ಜೊತೆಗೆ ನೀವು ಇನ್ನೊಬ್ಬರ ಕೈಯಲ್ಲಿ ಕೆಲವೊಂದು ವಸ್ತುಗಳನ್ನು ನೀಡುವಾಗ ಬಹಳ ಯೋಚನೆಯ ನಂತರ ನೀಡಬೇಕೆಂದು ಹೇಳಲಾಗಿದೆ. ಈ ವಸ್ತುಗಳನ್ನು ಇನ್ನೊಬ್ಬರ ಕೈಯಲ್ಲಿ ಕೊಟ್ಟರೆ ನಿಮಗೆ ಆರ್ಥಿಕ ನಷ್ಟ ಉಂಟಾಗುತ್ತದೆ ಎನ್ನುವ ನಂಬಿಕೆಯಿದೆ. ಯಾವ ವಸ್ತುಗಳನ್ನು ನಾವು ಇನ್ನೊಬ್ಬರ ಕೈಗೆ ಕೊಡಬಾರದು ಗೊತ್ತೇ? 1. ಸಾಸಿವೆ. ನೀವು ಯಾರಿಗೂ ಹಳದಿ ಸಾಸಿವೆಯನ್ನು ಕೈಯಲ್ಲಿ ಕೊಡಬಾರದು. ಹೀಗೆ ಮಾಡಿದರೆ ನಿಮ್ಮ ಲಕ್ಷ್ಮಿಯನ್ನು ಬೇರೆಯವರ ಕೈಗೆ ಕೊಡುತ್ತಿದ್ದೀರಿ ಎಂಬ ನಂಬಿಕೆ ಇದೆ. ಆದ್ದರಿಂದ ನೀವು ಈ ತಪ್ಪು ಮಾಡುವುದನ್ನು ತಪ್ಪಿಸಬೇಕು. ಇದನ್ನು ಮಾಡುವುದರಿಂದ ನಿಮ್ಮ ಆರ್ಥಿಕ ಸ್ಥಿತಿಗೆ ಹಾನಿಯಾಗಬಹುದು. 2. ಕರವಸ್ತ್ರ. ಸಾಸಿವೆಯ ಹೊರತಾಗಿ ನೀವು ನಿಮ್ಮ ಕರವಸ್ತ್ರವನ್ನು ಯಾರಿಗೂ ಕೈಗೆ ನೀಡಬಾರದು. ನೀವು ಯಾರಿಗಾದರೂ ಕರವಸ್ತ್ರವನ್ನು ಕೈಯಿಂದ ನೀಡಿದರೆ ಅದು ನಿಮ್ಮ ಹಣಕಾಸಿನ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಈ ಕಾರಣದಿಂದಾಗಿ ನೀವು ಸಾಲದ ಸಮಸ್ಯೆಗಳನ್ನು ಕೂಡ ಎದುರಿಸುವಂತಾಗಬಹುದು. ಇದರೊಂದಿಗೆ ನೀವು ಕೌಟುಂಬಿಕ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. 3. ನೀರು. ನೀರನ್ನು ದಾನ ಮಾಡುವುದನ್ನು ಶ್ರೇಷ್ಠ ದಾನ ಎಂದು ಕರೆಯಲಾಗಿದ್ದರೂ ನೀವು ಯಾರೊಬ್ಬರ ಕೈಯಲ್ಲಿ ನೀರನ್ನು ಸುರಿದು ಕುಡಿಯುವಂತೆ ಮಾಡಬಾರದು. ನೀವು ಯಾರಿಗಾದರೂ ನೀರು ಕೊಟ್ಟರೆ ಅದು ನಿಮಗೆ ಮತ್ತು ಇತರರಿಗೆ ಮಂಗಳಕರವೆಂದು ಪರಿಗಣಿಸುವುದಿಲ್ಲ. ಹೀಗೆ ಮಾಡುವುದರಿಂದ ಇಬ್ಬರೂ ಸಾಲದ ಸುಳಿಯಲ್ಲಿ ಮುಳುಗಬಹುದು. ಬದಲಾಗಿ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದನ್ನು ನೀಡಬಹುದು. ಕೈ ಮೇಲೆ ಸುರಿಯುವ ಮೂಲಕ ಯಾರಿಗೂ ನೀರನ್ನು ನೀಡದಿರಿ. 4. ಉಪ್ಪು. ಉಪ್ಪು ಧನಾತ್ಮಕ ಮತ್ತು ಋಣಾತ್ಮಕ ಉದ್ದೇಶಗಳಿಗಾಗಿ ಬಳಸಲಾಗುವ ವಸ್ತುವಾಗಿದೆ. ಆದ್ದರಿಂದ ನೀವು ಯಾರ ಕೈಯಿಂದ ಉಪ್ಪನ್ನು ತೆಗೆದುಕೊಳ್ಳಬಾರದು ಅಥವಾ ನಿಮ್ಮ ಕೈಯಿಂದ ಯಾರ ಕೈಮೇಲೂ ಉಪ್ಪನ್ನು ಸುರಿಯಬಾರದು. ನೀವು ಯಾರೊಬ್ಬರ ಕೈಯಿಂದ ಉಪ್ಪನ್ನು ತೆಗೆದುಕೊಂಡರೆ ನೀವು ಶಾಶ್ವತವಾಗಿ ಅವರ ಸಾಲಗಾರರಾಗುತ್ತೀರಿ ಎನ್ನುವ ನಂಬಿಕೆಯಿದೆ ಮತ್ತು ಉಪ್ಪನ್ನು ನೀಡುವ ವ್ಯಕ್ತಿಯು ತನ್ನ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಲು ಪ್ರಾರಂಭಿಸುತ್ತಾನೆ. 5. ಕೆಂಪು ಮೆಣಸಿನಕಾಯಿ. ನಂಬಿಕೆಗಳ ಪ್ರಕಾರ ಕೆಂಪು ಮೆಣಸಿನಕಾಯಿಯನ್ನು ಯಾರಿಗೂ ಕೈಯಿಂದ ನೀಡಬಾರದು. ಇದನ್ನು ಮಾಡುವುದರಿಂದ ಇತರ ವ್ಯಕ್ತಿಯೊಂದಿಗೆ ನಿಮ್ಮ ಸಂಬಂಧವು ಹಾಳಾಗಬಹುದು ಮತ್ತು ಸಂಬಂಧದಲ್ಲಿ ಕಹಿಯನ್ನು ತರಬಹುದು. ಹೀಗೆ ಮಾಡುವುದರಿಂದ ಮಧುರವಾದ ಸಂಬಂಧಗಳಲ್ಲೂ ಹುಳಿ ಹಿಂಡುವ ಸಾಧ್ಯತೆಯಿರುತ್ತದೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.